Mysore sandal soap ಅರ್ಪಿಸುವ sanchari. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್. ಸುಮಾರು ಹದಿನಾರು ಸಾವಿರ ಕಿಲೋಮೀಟರ್ಗಳನ್ನು ಅವರು ಬೈಕಲ್ಲಿ ಸುತ್ತಿದ್ದಾರೆ, ಆರು ದೇಶಗಳನ್ನು. ಇದು ಅವರ ಅಚೀವ್ಮೆಂಟ್ಗಳಲ್ಲಿ ಒಂದು ಮಾತ್ರ. ಈ ಥರ ಹತ್ತಾರು ಅಚೀವ್ಮೆಂಟ್ಗಳು ಅವರ ತಲೆ ಮೇಲಿರುವಂಥ ಟೊಪ್ಪಿಗೆಯಲ್ಲಿ ಇವೆ.
ಬೈಕಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿದಾಗ ಅದರ ಪರ್ಸ್ಪೆಕ್ಟಿವ್ ಸ್ಟಾರ್ಟ್ ಆಯ್ತು. ನಾವು we are living in the moment ಅಂತ ಹೇಳುವ ಒಂದು ಒಂದು ಆ್ಯಂಗಲ್ ಬಂತು. ನಾವು ಕಾರಲ್ಲಿ ಟ್ರಾವೆಲ್ ಮಾಡ್ತೀವಿ, ಟ್ರಾವೆಲ್ ಮಾಡಿದ್ರೆ ಆಲ್ಮೋಸ್ಟ್ ಸಿಮಿಲರ್, ನೀವೆಲ್ಲ ನೋಡ್ಕೊಂಡು ಹೋಗ್ತೀರಿ. ಬಟ್ ಆ ಕಂಫರ್ಟಲ್ಲಿ ಇರ್ತೀವಲ್ಲ ನಾವು ಕಾರಲ್ಲಿ, ಕ್ಲೋಸ್ಡ್ ವಿಂಡೋಸಲ್ಲಿ, ಇಟ್ಸ್ ನಾವು ಟಿ ವಿಯಲ್ಲಿ ನೋಡಿದ್ದಷ್ಟೇ ಇಂಪ್ರೆಷನ್ ಬರೋದು ನಮಗೆ. ನಾವು ಎಲ್ಲಿದ್ದೀವಿ, ಆ ಇರೋದಲ್ಲಿಂದ ಎಷ್ಟು ಕಲಿಬೋದು, ಆ ಕಲೀಲಿಕ್ಕೆ what are the steps. Of course ಪುಸ್ತಕ ಓದಿನೂ ಬರುತ್ತೆ. ಪುಸ್ತಕದೊಟ್ಟಿಗೆ ನಾವು ಊರು ಊರು ದೇಶ ಸುತ್ತಿದಾಗೆ ನಮಗೆ ಆ ದೇಶ ಸುತ್ತಿದ್ರಿಂದಾಗಿ ಆ ಎಕ್ಸ್ಪೀರಿಯನ್ಸ್, ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಬರುತ್ತೆ.
ನೀವು ಬೈಕಲ್ಲಿ ನೀವು ಟ್ರಾವೆಲ್ ಮಾಡ್ತೀರಾ, ಬೈಕ್ ರೈಡ್ ಮಾಡ್ತೀರಾ, ಬಟ್ ಸ್ಲೋ ಆಗಿ ಮಾಡ್ತೀರಾ ಅಂತ ನಾನು ಓದಿದೆ. ಸೊ that ನನಗದು ತುಂಬ ಆಶ್ಚರ್ಯ ಆಯಿತು, ಸ್ಲೋ ಹೆಂಗೆ ಮಾಡೋಕ್ಕೆ ಸಾಧ್ಯ ಬೈಕಲ್ಲಿ ಅಂಥೇಳಿ.
ಇಡೀ ಕಂಟ್ರಿ ಒಂದು ಮೂರುವರೆ ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿದ ಅಷ್ಟು ಡಿಸ್ಟೆನ್ಸನ್ನು ಹೈವೇ ಬಿಟ್ಟು ಹಳ್ಳಿ ಕಾಡುಗಳಲ್ಲೇ ಓಡೋದು. ಈ ಪರಿವ್ರಾಜಕ ಅಂತ ಹೇಳಿದ್ರೆ monks are always the people who have travelled, they are the ones who have had the most knowledge in the world.
ಸ್ನೇಹಿತರೆ ನಮಸ್ಕಾರ, ಸಂಚಾರಿಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸಂಚಾರಿನಲ್ಲಿ ನಾವು ಸಂಚಾರದ ಬಗ್ಗೆ ಮಾತಾಡ್ತೀವಿ. ಇವತ್ತು ನಮ್ಮ ಜೊತೆಗಿರುವಂಥ ಒಬ್ಬ ವ್ಯಕ್ತಿ ಬಹಳ ವಿಶೇಷ. ಯಾಕೆ ಅಂತಂದರೆ ಅವರು ಒಬ್ಬ ಬೈಕರ್ ಮತ್ತೊಬ್ಬ ಟ್ರಾವೆಲರ್. ಆದರೆ ಅವರು ಎಷ್ಟೊಂದು ಟ್ರಾವೆಲ್ ಮಾಡಿದ್ದಾರೆ ಬೈಕ್ ಮೇಲೆ ಅಂತಂದರೆ ನಾವು ಊಹೆ ಕೂಡ ಮಾಡ್ಕೊಳ್ಳಲಾಗದಷ್ಟು ಟ್ರಾವೆಲ್ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾವು ಇಡೀ ಭೂಮಿಯನ್ನೇ ಬೈಕಲ್ಲಿ ಸುತ್ತಬೇಕು ಅನ್ನೋದು ಅವರ ಒಂದು ಛಲ ಅಥವಾ ಹಠ ಅಂತ ಹೇಳ್ಬೋದು. ಅದರ ಭಾಗವಾಗಿ ಅವ್ರು ಮಾಡಿರುವಂಥ ಒಂದು ಕೀ ಅಚೀವ್ಮೆಂಟ್ ಅಂದರೆ, ಒಂದು ಮುಖ್ಯವಾದ ವಿಚಾರ ಅಂತಂದರೆ, ಟ್ರಾನ್ಸ್ ಸೈಬೀರಿಯನ್ ಒಡಿಸ್ಸಿ ಅನ್ನೋ ಒಂದು ಪಥವನ್ನು, ಒಂದು ದಾರಿಯನ್ನು ಆಯ್ಕೆ ಮಾಡಿಕೊಂಡು ಸುಮಾರು ಹದಿನಾರು ಸಾವಿರ ಕಿಲೋಮೀಟರ್ಗಳನ್ನು ಅವರು ಬೈಕಲ್ಲಿ ಸುತ್ತಿದ್ದಾರೆ, ಆರು ದೇಶಗಳನ್ನು. ಇದು ಅವರ ಅಚೀವ್ಮೆಂಟ್ಗಳಲ್ಲಿ ಒಂದು ಮಾತ್ರ. ಈ ಥರ ಹತ್ತಾರು ಅಚೀವ್ಮೆಂಟ್ಗಳು ಅವರ ತಲೆ ಮೇಲಿರುವಂಥ ಟೊಪ್ಪಿಗೆಯಲ್ಲಿ ಇವೆ. ಸೊ ಹಾಗಾದರೆ ಬನ್ನಿ, let's welcome ನಮ್ಮ ಜೊತೆಗಿರುವಂಥ Dilip Krishna Bhat. ದಿಲೀಪ್ ಅವರೇ, Welcome, ನಮಸ್ತೆ.
ನಮಸ್ತೆ. ನಮಸ್ಕಾರ.
Dilip Krishna Bhat ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಚಿಕ್ಕದಾಗಿ ಅವರ ಸಾಧನೆಗಳನ್ನ, ಅವರ ಟ್ರಾವೆಲ್ನ ಹಿಸ್ಟ್ರಿಯನ್ನು ಒಂದ್ಸಲ ನೋಡ್ಕೊಂಬರೋಣ. ಬೇಸಿಕಲಿ ಅವರೊಬ್ಬ ಆಟೋಮೊಬೈಲ್ ಇಂಜಿನಿಯರ್, ಆದರೆ ಮುಂಚೆಯಿಂದನೂ ಕೂಡ ಓವರ್ಲ್ಯಾಂಡ್ ಟ್ರಾವೆಲರ್, ಅಂದರೆ ಭೂಮಿಯ ಮೇಲೆ ಟ್ರಾವೆಲ್ ಮಾಡುವಂಥದ್ದು. ಆಕಾಶದ ಮೂಲಕ ಅಥವಾ ಕಾರ್ ಮೂಲಕ ಅಥವಾ ಟ್ರೈನ್ ಮೂಲಕ ಟ್ರಾವೆಲ್ ಮಾಡ್ದೇನೆ ಒಂದು ಬೈಕ್ ತೊಗೊಂಡು ಭೂಮಿ ಮೇಲೆ ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ಅವರ ಒಂದು ಇಚ್ಛೆ. ಸೊ ಅದು ಕಾಲೇಜ್ ಕಾಲೇಜ್ ಡೇಸಿಂದನೇ ಶುರುವಾಗಿ ಈಗ ಇಡೀ ಜಗತ್ತನ್ನು ಸುತ್ತಿದ್ದಾರೆ ಮತ್ತು ಭಾರತದ ಬೇರೆ ಬೇರೆ ಭಾಗಗಳನ್ನ ಅವರು ತಮ್ಮ ಫ್ಯಾಮಿಲಿಯಲ್ಲಿ ಜೊತೆಗೆ ಕಾರಲ್ಲಿ ಸುತ್ತಿದ್ದಾರೆ. ಅವರು ಭಾರತದಲ್ಲಿ ಹಿಮಾಲಯದ ಪ್ರದೇಶಗಳಾದ ಹಿಮಾಚಲ್ ಪ್ರದೇಶ ಇರ್ಬೋದು, ಜಮ್ಮು ಕಾಶ್ ಕಾಶ್ಮೀರ ಇರ್ಬೋದು, ಲಡಾಖ್ ಇರ್ಬೋದು, ಅರುಣಾಚಲ್ ಪ್ರದೇಶ ಇರ್ಬೋದು, ಸಿಕ್ಕಿಂ ಇರ್ಬೋದು, ಅಸ್ಸಾಂ ಇರ್ಬೋದು, ಇದೆಲ್ಲವನ್ನೂ ಕೂಡ ಅವರು ಬೈಕಲ್ಲಿ ಸುತ್ತಿದ್ದಾರೆ. ಸೊ ಇದ್ರ ಜೊತೆಗೆ ಇನ್ನೂ ಒಂದು ತುಂಬ ಇಂಟ್ರೆಸ್ಟಿಂಗ್ ಅಂದರೆ ಜಗತ್ತಿನ ಅತ್ಯಂತ ಕಡಿದಾದ, ಅತ್ಯಂತ ಅಪಾಯಕಾರಿ ಹಾದಿ ಅಂತಲೇ ಖ್ಯಾತಿಯಾಗಿರುವಂಥ ಕಿಲ್ಲದ್ ಕಿಶ್ತ್ವಾರ್ ರೋಡನ್ನು ಕೂಡ ಅವರು ಬೈಕಲ್ಲಿ ಹೋಗಿದ್ದಾರೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅವರು ತಮ್ಮ ಸ್ನೇಹಿತರೊಂದಿಗೆ round the world motorcycle journey ಶುರು ಮಾಡ್ತಾರೆ. ಸೊ ನಾ ಈಗಾಗಲೇ ಹೇಳಿರೋ ಹಾಗೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಅವರು ತಮ್ಮ ಬೈಕಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಹದಿನಾರು ಸಾವಿರ ಕಿಲೋಮೀಟರ್ಗಳನ್ನ ಟ್ರಾವೆಲ್ ಮಾಡ್ತಾರೆ. ಎಲ್ಲಿಂದ ಅಂದರೆ ಉಜ್ಬೇಕಿಸ್ತಾನದಿಂದ ಮಗದಾನ್, ರಷ್ಯಾದ ಫಾರ್ ಈಸ್ಟಲ್ಲಿರುವಂಥ, ಅಂದರೆ ಪೂರ್ವದಲ್ಲಿರುವಂಥ ಮಗದಾನ್ಗೆ ಅವರು ಹೋಗ್ತಾರೆ. ಅದನ್ನು ಕರೆಯೋದು ಏನು ಅಂದರೆ ಡಾಮಿನರ್ ಟ್ರಾನ್ಸ್ ಸೈಬೀರಿಯನ್ ಒಡಿಸ್ಸಿ ಅಂತ. ಈ ಒಂದು ಟ್ರಾವೆಲ್ ನಾವು ತುಂಬ ಫೇಮಸ್ ಆಗಿ ನಾವು ಕರೆಯುವಂಥ ಸಿಲ್ಕ್ ರೂಟನ್ನು ಕೂಡ ಕವರ್ ಮಾಡಿತ್ತು. ತಜಿಕಿಸ್ತಾನ್, ಅದರ ನಂತರ ಟ್ರಾವೆಲ್ ಮಾಡಿದ್ದು ಅದು ಉಜ್ಬೆಕಿಸ್ತಾನ್, ಕಿರ್ಗಿಸ್ತಾನ್, ಕಜಕಸ್ತಾನ್, ಮಂಗೋಲಿಯಾ ಮತ್ತು ರಷ್ಯಾ, ಈ ಎಲ್ಲ ದೇಶಗಳಲ್ಲೂ ಕೂಡ ಅವರು ಹಾದು ಹೋಗಿದ್ದಾರೆ. ಇದ್ರ ಜೊತೆಗೆ ಅವರು ನಾರ್ತ್ ಈಸ್ಟ್ ಇಂಡಿಯಾನ ಟ್ರಾವೆಲ್ ಮಾಡಿದ್ದಾರೆ ಮತ್ತು mid western states, west coast of the U S A travel ಮಾಡಿದ್ದಾರೆ. ಮತ್ತು ಸೋಲೋ ಟ್ರಾವೆಲ್ನಲ್ಲಿ ಅವರು ವಿಯೆಟ್ನಾಂ ಮತ್ತು ಕಾಂಬೋಡಿಯಾನ ಇಪ್ಪತ್ತು ದಿನಗಳವರೆಗೆ ಟ್ರಾವೆಲ್ ಮಾಡಿದ್ದಾರೆ. ಆಮೇಲೆ ಮಹಾರಾಷ್ಟ್ರ ಮತ್ತು ಹಿಮಾಚಲ ಪ್ರದೇಶವನ್ನು ಕೂಡ ಅವರು ಟ್ರಾವೆಲ್ ಮಾಡಿದ್ದಾರೆ. ಅದರೊಂದಿಗೆ ಅವರು ಬೆಂಗಳೂರಿನಿಂದ ಉತ್ತರಾಖಂಡಕ್ಕೆ ಹೋಗಿ ವಾಪಸ್ ಬಂದಿದ್ದಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಓವರ್ಲ್ಯಾಂಡ್ ಟ್ರಾವೆಲ್, ಅಂದರೆ ಭೂಮಿಯ ಮೇಲೆ ಅವರು ಟ್ರಾವೆಲ್ ಮಾಡುವಂಥದ್ದು, ಅಂದರೆ ತಮ್ಮ ಬೈಕಲ್ಲಿ ಟ್ರಾವೆಲ್ ಮಾಡುವಂಥದ್ದು ಅಜರ್ಬೈಜಾನ್ ಮತ್ತು ಜಾರ್ಜಿಯಾನ ಟ್ರಾವೆಲ್ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಯು ಎಸ್ ಎನ್ ಟ್ರಾವೆಲ್ ಮಾಡಿದ್ದಾರೆ ಮತ್ತು ಕೀನ್ಯಾದ ನ್ಯಾಷನಲ್ ಪಾರ್ಕ್ಗಳನ್ನ ಟ್ರಾವೆಲ್ ಮಾಡಿದ್ದಾರೆ. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಥೈಲ್ಯಾಂಡ್ನ ದಕ್ಷಿಣ ಭಾಗವನ್ನು ಟ್ರಾವೆಲ್ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಟ್ರಾವೆಲ್ ಮಾಡಿರುವಂಥ ಒಬ್ಬ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಸೊ ದಿಲೀಪ್ ಅವರೇ, ಮೊದಲನೇದಾಗಿ ತುಂಬ ತುಂಬ thanks ನಿಮಗೆ. And it's very happy that you know ನೀವು ಇಷ್ಟೊಂದೆಲ್ಲ ಮಾಡಿದ್ದೀರಾ ಅಂತ ಹೇಳಿ. ಸೊ ಮೊದಲನೇ ಪ್ರಶ್ನೆ, ಏನು ಇನ್ಸ್ಪಿರೇಷನ್ ಇದಕ್ಕೆ ದಿಲೀಪ್?
ಇನ್ಸ್ಪಿರೇಷನ್ ಅದೇ ಅಂದರೆ ನಾನು ನೀವು ಲೈಕ್ ನೀವು ಇನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟ ಹಾಗೆ ಆಟೋಮೊಬೈಲ್ ಎಂಥೂಸಿಯಾಸಮ್ ಪ್ಲಸ್ ಕ್ಯೂರಿಯಾಸಿಟಿ ಅಂತ.
Okay okay
so automobile enthusiasm ಇಂದಾಗಿ how do you ಅದನ್ನ ಏನು ಮಾಡಬೇಕು? ಸೊ ಗಾಡಿ ಓಡ್ಸೋಕೆ ಸಿಗುತ್ತೆ, ಟ್ರಾವೆಲ್ ಮಾಡೋಕ್ಕಾದ್ರೆ one automobile is a medium usually. So ಅದಕ್ಕೆ ಓವರ್ಲ್ಯಾಂಡಿಂಗ್ ಇನ್ಸ್ಪಿರೇಷನ್ ಸ್ಟಾರ್ಟ್ ಆಗಿದ್ದ ಹಾಗೆ.
okay okay okay
so ನಾವು ಫಸ್ಟು ಅದು ಅದು ಎರಡು ಇಂಟರ್ಟ್ವೈನ್ಡ್ ಅಂತ ಹೇಳ್ತೀವಲ್ಲ, ಈ ಇದು ಆಟೋಮೊಬೈಲ್ ಇಂಟರ್ ಇನ್ಸ್ ಆಸೆಯಲ್ಲಿ ಗಾಡಿ ಓಡಿಸೋದಕ್ಕೆ ಬೇರೆ ಬೇರೆ ಥರದ ಬೇರೆ ಬೇರೆ ವೆಹಿಕಲ್ಗಳನ್ನು ಬೇರೆ ಬೇರೆ ದೇಶಗಳಲ್ಲಿ ಓಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದೊಂದೇ ಹಳ್ಳಿ ಕಾಡು ಎಕ್ಸ್ಪ್ಲೋರೇಷನ್ ಸ್ಟಾರ್ಟ್ ಆಯಿತು. ಆ ಎಕ್ಸ್ಪ್ಲೋರೇಷನ್ ಸ್ಟಾರ್ಟ್ ಆಗ್ತಿದ್ದಾಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಓ, ಇವ್ರು ಹೇಗಿದ್ದಾರೆ, ಅವ್ರು ಹೇಗಿದ್ದಾರೆ, ನಾವು ಹೇಗಿದ್ದೀವಿ, ನಮ್ಮ ಜೊತೆ ಅವ್ರು ಇನ್ನೊಬ್ರದ್ದು ಕಂಪ್ಯಾರಿಸನ್ನು, ಜನ ಹೋದ ಹಾಗೆ ನಮ್ಮನ್ನು ಹೇಗೆ ವೆಲ್ಕಮಿಂಗ್ ಮಾಡ್ತಾರೆ, ಈ ಇನ್ಸ್ಪಿರ್ ಇದರಿಂದಾಗಿ ಅದು ಒಂದೊಂದೇ ಎಷ್ಟು ಹೆಜ್ಜೆ ಹೆಜ್ಜೆ ಹೆಜ್ಜೆಯಲ್ಲಿ ಹೋಗಿ ಬೆಳೆದೋಯ್ತು. ಸೊ ಅದು ಅದು ಬೆಳೆದು ಬೆಳೆದು ಎಲ್ಲಿಗೆ ಬಂತು ಅಂತ ಹೇಳಿದ್ರೆ ಲೈಫಿನ ಪರ್ಪಸೇ ಇದು ಅಂತ ಆಗುವಲ್ಲಿಗೆ ಬಂದು ಹೋಯ್ತು. ಸೊ ಈಗ ಜ ನಮ್ಮ ನಾವು ಮನುಷ್ಯರಾಗಿ ಹುಟ್ಟಿದ್ರಿಂದ ಹುಟ್ಟಿದ್ರಲ್ಲಿ ಏನು ಮಾಡಿದ್ದೀವಿ ನಾವು, what what is what is that we are going to gain out of it. ನಮ್ದು ಒಂದೇ ಅಂದರೆ ಬ್ರೈನ್ ಪರ್ವ್ಯೂನ ಎಕ್ಸ್ಪ್ಲಾ ಎಕ್ಸ್ಪಾಂಡ್ ಮಾಡ್ಕೊಂಡು ಹೋಗೋದು. ನಾವು ಎಲ್ಲಿದ್ದೀವಿ ಆ ಇರೋದಲ್ಲಿಂದ ಎಷ್ಟು ಕಲಿಬೋದು, ಆ ಕಲೀಲಿಕ್ಕೆ what are the steps. Of course ಪುಸ್ತಕ ಓದಿನೂ ಬರುತ್ತೆ, ಪುಸ್ತಕದೊಟ್ಟಿಗೆ ನಾವು ಊರು ಊರು ದೇಶ ಸುತ್ತಿದಾಗೆ ನಮಗೆ ಆ ದೇಶ ಸುತ್ತಿದ್ರಿಂದಾಗಿ ಆ ಎಕ್ಸ್ಪೀರಿಯನ್ಸ್, ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಬರುತ್ತೆ. I think ನಮ್ಮ ನಮ್ಮ ನಾನು ನಾನು ಇದನ್ನು ಜೆನ್ವಿನ್ಲಿ ಬಿಲೀವ್ ಮಾಡ್ತೇನೆ. ಒಂದು ಯಾವುದಂದ್ರೆ ಈಗ ನಮ್ಮ ನಮ್ಮ ದೇಶದಲ್ಲಿ ಯಾವುದೇ ದೇಶದಲ್ಲಿ ಆದರೂ ಯಾವುದೇ ರಿಲಿಜನಲ್ಲಿ ಆದರೂ ನೋಡಿ, ಈ ಪರಿವ್ರಾಜಕ ಅಂತ ಹೇಳಿದ್ರೆ monks are always the people who have travelled, they are the ones who have had the most knowledge in the world.
Yeah
So that that seems to be one of the inspirations ಅಂತ ಹೇಳ್ಬೋದು. ಅಂದರೆ ಅವ್ರು ಹೇಗೆ ಇಷ್ಟು ಜಗಜ್ಞಾನಿಗಳದರದ್ದು, ಹೇಗೆ ಅವರಿಗೆಲ್ಲ ಜ್ಞಾನ ಬಂತು, because they went from places to places.
ಹ್ಞೂ
ಒಂದು ಊರಿಂದ ಇನ್ನೊಂದು ಊರಿಗೆ ಹೋದಾಗ ಮನುಷ್ಯರ ಹಾವಭಾವಗಳು ತಿಳಿತಾ ಹೋಯಿತು. ಅದ್ರ ಜೊತೆಗೆ ನಾವು ನಾವೇ ಎಕ್ಸ್ಪಾಂಡ್ ಆಗ್ತಾ ಹೋಗ್ತೀವಿ ನಾವು, ಸೊ that ನಾವು ನಮ್ಮ ಪಾಡಿ ನಮ್ಮ ಊರಿಗೆ ಬಂದು ಇಲ್ಲಿಂದ ಕಲ್ತು ಬಂದದನ್ನು ವಾಪಸ್ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೋದು, ಅದನ್ನು ಹಾಗೆ ಬೇರೆಯವರಿಗೆ ಅದನ್ನು ಕಲಿಸಿಕೊಡ್ಬೋದು.
ವೆರಿ ಟ್ರೂ, ವೆರಿ.
ಸೊ ಇದು I think these are the things. ನಾನು ಎಷ್ಟೇ ಯೋಚನೆ ಮಾಡಿದ್ರು there is not one thing, maybe it's a collection of a lot of things that led to being taking this choice of life ಅಂತ. Of course this is not my life, I still have a job, ಅದು ಇದೆಲ್ಲ ನಡೀತಾ ಇದೆ. But the I think this drives my every every day life ಅಂತ.
ಸೊ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ನೀವು?
ಈಗ ಒಂದು ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷ ಹದಿನೈದು ಇಪ್ಪತ್ತು ವರ್ಷ ಆಗ್ತಾ ಬಂತು.
ಹದಿನೈದು ಇಪ್ಪತ್ತು ವರ್ಷ. ನಿಮ್ಮ ಕೆಲಸ ಶುರು ಮಾಡಿದಾಗಿಂದ ಇದನ್ನು ಶುರು ಮಾಡಿದ್ರಿ ಅಂತ ಅನ್ಕೋತೀನಿ.
ಅದರಿಂದ ಮುಂಚೆನೂ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ರಿ.
ಅದರಿಂದ ಇದ್ ಮುಂಚೆ ಇದ್ದಾಗ ನಾನು ಹೀಗೆ ಎಲ್ಲಿ ಪೇರೆಂಟ್ಸನ್ನು ಇನ್ ಪುಷ್ ಮಾಡೋದು, ಇಲ್ಲೇ ಲೋಕಲ್ ಕರ್ನಾಟಕದಲ್ಲಿ ಎಲ್ಲೆಲ್ಲ ಆಗತ್ತೆ, ಬೆಂಗಳೂರಿಂದ ವೆಕೇಶನ್ ಪ್ರತಿ ರಜೆ ಸಿಕ್ಕಿದಾಗ ನಾವು ಕರ್ನಾಟಕದ ಮೂಲೆ ಮೂಲೆ, ಈಗ ನಮ್ಮ ನಮ್ಮಲ್ಲಿ ಎಷ್ಟೊಂದು ಜಾಗಗಳಿದ್ದಾವೆ. ಫಾರ್ಚುನೇಟ್ಲಿ ನಮ್ಮ ತಂದೆ ಟ್ರಾನ್ಸ್ಫರಬಲ್ ಜಾಬಲ್ಲಿ ಇದ್ದ ಕಾರಣ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಹಾಗಾಗಿ ಇದ್ದಾಗ ಆ ಊರುಗಳಲ್ಲಿ ಆ ಊರುಗಳನ್ನ ಎಕ್ಸ್ಪ್ಲೋರೇಷನ್ಸ್ ಮಾಡ್ತಾ ಶುರು ಮಾಡಿದ್ವಿ. ಹಾಗೆ ಅದೇ ಒಂದೊಂದೇ ಹೆಜ್ಜೆ ಹೆಜ್ಜೆಯಾಗಿ ಮಾಡ್ಕೊಂಡು ಬಂದ್ವಿ.
ಬಟ್ ನೀವು ಮಾಂಕ್ ಏನಾಗಿಲ್ಲ?
ಆ ಆಗಿಲ್ಲ, Family married, Yeah.
ಹಾಂ ಹಾಂ your your family married. Okay, very nice. ಮತ್ತು ನಿಮ್ಮ ವೈಫ್ನ ಕರ್ಕೊಂಡು ನೀವು ತಿರುಗಾಡಿಲ್ವಾ ಹಾಗಾದರೆ?
ಇವಾಗ ಅಂದರೆ ನಾನೀಗ ಎಷ್ಟು ಮೂರು ವರ್ಷ ಮೇಲೆ ಆಯ್ತು ಜಸ್ಟ್ ಮದುವೆ ಆಗಿ.
ಮದುವೆ ಆಗಿ. ಹಾಂ,
ಹಾಂ, ಈಗ ನಾವು wherever we are going we do mostly together.
ಅವ್ರಿಗೂ ಇಂಟ್ರೆಸ್ಟ್ ಇದೆಯಾ ಬೈಕ್?
ಹಾಂ, ತುಂಬ by bike in general. So ಅವಳು ಅದರಿಂದ ಮುಂಚೆ ಬೈಕಲ್ಲೆಲ್ಲ ಓಡಾಡಿರಲಿಲ್ಲ. ಈಗ ನನ್ನ ಮದುವೆ ಆದಮೇಲೆ ಈಗ <laughs> ಬರ್ತಾಳೆ. ಅಫ್ಕೋರ್ಸ್ ಈಗ ಎರಡು ಮೀಡಿಯಮಲ್ಲೂ ಮಾಡ್ತೀವಿ. ಈಗ last time we did one trip fully public transport ಮಾಡ್ಕೊಂಡು ಮಾಡಿದ್ವಿ, ಬಟ್ ಸ್ಟಿಲ್ ಬೈ ರೋಡು. ಈಗ ಅಜರ್ಬೈಜಾನಿಂದ ಉಜ್ಬೆಕ್, because Covid ಆದ ನಂತರ ತುಂಬ ರೂಲ್ಸ್ ಚೇಂಜ್ ಆಗಿದೆ ವರ್ಲ್ಡಲ್ಲಿ. ಈಗ ಎಲ್ಲ ಓಪನ್ ಆಗ್ತಾ ಇದೆ. This is twenty twenty three, ಇನ್ನೂ ಬಾರ್ಡರ್ಸ್ ಓಪನ್ ಆಗಿರಲಿಲ್ಲ. You couldn't ನಿಮ್ಮ ನಿಮ್ಮ ಸ್ವಂತ ವೆಹಿಕಲ್ ತಗೊಂಡು ಹೋಗೋವಾಗಿರಲಿಲ್ಲ. ಸೊ ಒಂದು ಮೂಲೆಯಿಂದ ಇನ್ನೊಂದು ಮೂಲೆ ದೇಶದಲ್ಲಿ ವೆಹಿಕಲ್ ತಗೊಂಡು ಅಲ್ಲಿದ್ದು ರೆಂಟ್ ಮಾಡಿ ಅದು ಮುಗಿಸಿ, ಅದ್ರ ನಂತರ ಬಾರ್ಡ್ರಿಂದ ಇನ್ನೊಂದು ಬಾರ್ಡ್ರಿಗೆ ನಡ್ಕೊಂಡು ಆಚೆ ಸೈಡಿಗೆ ಹೋಗಿ, ಆಮೇಲೆ ಅಲ್ಲಿ ಇಮಿಗ್ರೇಷನ್ ಮಾಡಿಕೊಂಡು, ಆಮೇಲೆ ಆ ದೇಶದಲ್ಲಿ ಮತ್ತೆ ಪಥ ಕಂಟಿನ್ಯೂ ಮಾಡಿಕೊಂಡು, ಹಾಗೆಲ್ಲ ಎಕ್ಸ್ಪೆರಿಮೆಂಟೇಷನ್ ಟ್ರಾವೆಲ್ ಮಾಡಿದ್ದೀವಿ.
ಸೊ ನನಗೆ ನಿಮ್ಮ ನಿಮ್ಮ ಬಗ್ಗೆ ಇಂಟ್ರೆಸ್ಟಿಂಗ್ ಅನ್ಸೋದು ಅಂದರೆ, ಈಗ ನಾವು ಯೂಶ್ವಲಿ ಸೈಕಲ್ ಶುರು ಮಾಡ್ತೀವಿ ಮಕ್ಕಳದ್ದಾಗ, ಆಮೇಲೆ ಬೈಕ್ ತೊಗೋತೀವಿ, ಆಮೇಲೆ ಕಾರ್ ತೊಗೋತೀವಿ.
ಹೌದು
ಕಾರ್ ತೊಗೊಂಡ್ಮೇಲೆ ವಾಪಸ್ ನಾವು ಹೋಗೋದು ತುಂಬ ಕಡಿಮೆ.
ಹೌದು
ಆಮೇಲೆ ಸ್ವಲ್ಪ ವಯಸ್ಸಾದ್ಮೇಲೆ ಸೈಕ್ಲಿಂಗ್ ಮಾಡಬೇಕು, ಆ ಥರ ಎಕ್ಸಸೈಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸೈಕ್ಲಿಂಗ್ ಮಾಡ್ಬೋದು. ಬಟ್ ಬೈಕಿಗೆ ಬರೋದು ಬಹಳ ಕಡಿಮೆ.
ಹೌದು
ಏನೋ ಅನಿವಾರ್ಯ ಆದಾಗ ಒಂದು ಸ್ವಲ್ಪ ಬೈಕಲ್ಲಿ ಓಡಾಡ್ತೀವಿ ಬಿಟ್ರೆ, ಸ್ಕೂಟಿನಲ್ಲಿ ಓಡಾಡ್ತೀವಿ ಬಿಟ್ರೆ ಬೈಕಿಗೆ ಬರೋದು. ಸೊ ನಿಮ್ಮ ಈ ಬೈಕ್ ಓವರ್ಲ್ಯಾಂಡ್ ಜರ್ನಿ ಅಂತ ನೀವು ಹೇಳಿದ್ರಿ, ಅಂದರೆ ಬೈಕ್ ಮೇಲೆ ಹೋಗುವಂಥದ್ದು.
ಹೌದು.
ಸೊ ಅದು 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 ನೀವು ಆಟೋಮೊಬೈಲ್ ಎಂಥೂಸಿಯಸ್ಟ್ ಅಂತ ಹೇಳಿದ್ರಿ, ಬಟ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಯಾಕೆ?
There's that's a very good question. ಯಾಕಂದರೆ ಇದು ಅಂದರೆ ಲಾ ನಾವು ಕಾರಲ್ಲಿ ಟ್ರಾವೆಲ್ ಮಾಡ್ತೀವಿ, ಟ್ರಾವೆಲ್ ಮಾಡೋದು ಆಲ್ಮೋಸ್ಟ್ ಸಿಮಿಲರ್, ನೀವೆಲ್ಲ ನೋಡ್ಕೊಂಡು ಹೋಗ್ತೀರಿ. ಬಟ್ ಆ ಕಂಫರ್ಟಲ್ಲಿ ಇರ್ತೀವಲ್ಲ ನಾವು ಕಾರಲ್ಲಿ, ಕ್ಲೋಸ್ಡ್ ವಿಂಡೋಸಲ್ಲಿ, ಇಟ್ಸ್ ನಾವು ಟಿ ವಿಯಲ್ಲಿ ನೋಡಿದಷ್ಟೇ ಇಂಪ್ರೆಷನ್ ಬರೋದು ನಮಗೆ.
ಹೌದು.
ನಾವೀಗ ಟಿ ವಿಯಲ್ಲಿ ಕೂತ್ಕೊಂಡು ಸ್ಕ್ರೀನ್ ಮುಂದೆ ನೋಡಿದ ಹಾಗೆ ಕಾರಲ್ಲಿದ್ದರೆ ಅದೇ ಪರ್ಸ್ಪೆಕ್ಟಿವಲ್ಲಿ ಹೋಗ್ತಾ ಇರ್ತೀವಿ ನಾವು. ನಮ್ಮದೇ ಕಂಫರ್ಟ್ ಝೋನಲ್ಲಿ ಇರ್ತೇವೆ ನಾವು. ಆ್ಯಕ್ಚುಲಿ ಪಾರ್ಟಿಸಿಪೇಷನ್ ಕಡಿಮೆ ಮಾಡ್ತೀವಿ ವಿತ್ ನೇಚರ್. ನಾವು ಆ್ಯಕ್ಚುಲಿ ಇಳಿದು ಮಾತಾಡೋದು ಕಡಿಮೆ. ಇನ್ನೊಂದು, ಜನ ನಮ್ಮನ್ನು ಪರ್ಸೀವ್ ಮಾಡೋದು ಪರ್ಸೀವ್ ಮಾಡೋದು ವೆರಿ ಡಿಫ್ರೆಂಟ್ಲಿ. ನಾವು we are coming in luxury, so ನಾವು ಅದಕ್ಕೆ ಎಫರ್ಟ್ ಹಾಕಿಲ್ಲ ಅನ್ನೋದು ಒಂದು ಜನರ ಪರ್ಸ್ಪೆಕ್ಟಿವ್ ಬರುತ್ತೆ ನಾವು ಹಳ್ಳಿಗಳಲ್ಲಿ ಹೋದಾಗ. ಸೊ ನನಗೆ motorcycle, actually never motorcyclist, ನಾನು ಆಲ್ವೇಸ್ ಕಾರ್ ಎಂಥ್ಯೂಸಿಯಸ್ಟ್ ಆಗಿ ಸ್ಟಾರ್ಟ್ ಆದ. ಅಲ್ಲಿಂದ ನಂತರ ಬೈಕಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿದಾಗ ಅದರ ಪರ್ಸ್ಪೆಕ್ಟಿವ್ ಸ್ಟಾರ್ಟ್ ಆಯ್ತು. ನಾವು we are living in the moment ಅಂತ ಹೇಳುವ ಒಂದು ಒಂದು ಆ್ಯಂಗಲ್ ಬಂತು. ಸೊ ನಮಗೆ ಪ್ರತಿಯೊಂದು ಎಲಿಮೆಂಟ್ಸು ಸಹ ಫೀಲ್ ಆಗ್ತದೆ, ಸೆಕೆ, ಚಳಿ, ಟೆಂಪ್ರೇಚರ್, ಮಳೆ, ಪ್ರತಿಯೊಂದರದ್ದು ಫೀಲ್ ಹಾಕೊಂಡು ಹೋದಾಗ ಆ ಎಫರ್ಟಿನ ಒಂದು ಆ ಒಂದು ಜಾಗೆಗೆ ಹೋದಾಗ ಅದಕ್ಕೆ ಹಾಕಿದ ಎಫರ್ಟಿನ ಒಂದು ಫೀಲಿಂಗ್ ಬರ್ತದೆ. ಅಲ್ಲಿ ಹೋಗಿ ಜನರ ಹತ್ರ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರು ಸಮೇತ ನೀವು ಒಂದು ಅದಕ್ಕೆ ರೆಸ್ಪೆಕ್ಟೇ ಡಿಫ್ರೆಂಟ್ ಲೆವೆಲ್ ಆಫ್ ರೆಸ್ಪೆಕ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಸ್ಲೋ ಟ್ರಾವೆಲ್ ಅಂತ ಮಾಡುವಾಗ motorcycle is one of the advantages places. ಯಾಕಂದ್ರೆ ಈಗ ಯಾವುದೋ ಒಂದು ಮರ ಸಿಕ್ತು, ಆ ಮರದ ಕೆಳಗೆ ನಿಂತು ಕೂತ್ಕೊಳ್ಳುವ ಪರಿಸ್ಥಿತಿ ಬರುತ್ತೆ. ಜನ ಜಾಸ್ತಿ ಅಪ್ರೋಚ್ ಮಾಡ್ತಾರೆ ನಮ್ಮ ಹತ್ರ. ಈಗ ಈಗ ಎಸ್ಪೆಷಲಿ ನೀವು ಒಬ್ಬರೇ ಓಡಾಡ್ತಾ ಇದ್ರಂತೂ ಜನ ತುಂಬ ಜನ ಬಂದು ಮಾತಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು
ಎಸ್, ನೀವು ಆ ಊರಿನ ಲೋಕಲ್ ಅಲ್ಲದಾಗ ಬಂದು ಮಾತಾಡ್ತಾರೆ. ನೀವು ಕಾರಲ್ಲಿದ್ರೆ ಯಾರು ಹತ್ರ ಜನರಲಿ ಬರಲ್ಲ.
ಬರಲ್ಲ, ಹೌದು,
ಯಾಕಂದ್ರೆ ಅವ್ರಿಗೆ ನೀವು ಆಲ್ರೆಡಿ ಒಂದು ಕಕೂನ್ ಒಳಗೆ ಇದ್ದ ಹಾಗಿರ್ತೀರಿ. ನೀವು ಒಂದು ಮನೆ ಒಳಗೆ ಕೂತ ಅಷ್ಟೇ ಕಕೂನ್ಡ್ ಸ್ಪೇಸಲ್ಲಿ ಕಾರಲ್ಲಿ ಇರ್ತೀವಿ.
ಕರೆಕ್ಟ್.
ಬಟ್ ಒಂದು all the other thing is probably motorcycle makes you li alive also. ಯಾಕಂದ್ರೆ that element of risk that is always there.
ಈ ರಬ್ಬರ್ ಡೈ ರಬ್ಬರ್ ಸೈಡ್ ಡೌನ್ ಅಂತ ಹೇಳ್ತೀವಿ ಮೋಟರ್ ಸೈಕಲಲ್ಲಿ. ಅದು ಅಲ್ಲಿ ರಬ್ಬರ್ ಸೈಡ್ ಡೌನ್ ಇರೋ ತನಕ you are safe.
ಏನು ರಬ್ಬರ್ ಸೈಡ್ ಡೌನ್?
ಅಂದ್ರೆ ಈಗ ಎರಡು ಟೈರ್ಸ್ ನೆಲ ಮುಟ್ಕೊಂಡಿದ್ದಾಗ you are safe. ಆ ನೆಲ ಬಿಟ್ಟು ಟೈರ್ ಉಲ್ಟಾದ್ರೆ you are down on the ground and immediate injury. So awareness, consciousness that you are on at that every moment that you are living on a motorcycle is far higher than on in the car.
ಹ್ಞೂ Correct.
ಕಾರಲ್ಲಿ ನಮಗೆ ಹಂಡ್ರೆಡ್ ಥಾಟ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
You are doing a lot of things. ಹಾಡು ಕೇಳ್ತಾ ಇರ್ತೀರಾ, ಈಗ ಇವತ್ತಂತೂ ಬ್ಲೂಟೂತಲ್ಲಿ ಮೊಬೈಲ್ ಬರ ಮೊಬೈಲ್ ಕಾಲಲ್ಲಿ ಇರ್ತೀರಾ.
ಹ್ಞೂ ಮೊಬೈಲ್ ನೋಡ್ತೀರಾ?
ಈಗ ಬೈಕಲ್ಲಿದ್ದಾಗ you don't have that level of luxury. ನೀವು you are hundred percent aware of what is happening in around you. ನೀವು ಪ್ರತಿಯೊಂದು ಯೋಚನೆ, ಬೇರೆ ಏನು ಯೋಚನೆ ಆಗ್ತಾ ಇಲ್ಲ. ನಿಮ್ಮ ಮೊಮೆಂಟ್ರಿ ಆ ಕಡೆ ಏನಿದೆ, ಈ ಕಡೆ ಏನಿದೆ, ರೋಡಲ್ಲಿ ಕಾ ಹಳ್ಳ ಇದೆಯಾ, ಗುಳ್ಳ ಇದೆಯಾ, ಮರ ಏನಿದೆ, ಎಲ್ಲ ನೋಡ್ತಾ ಇರ್ತೀವಿ. ಜನ ಈಗ ಒಂದು ನಾಯಿ ಅಡ್ಡ ಬಂದರೂ ಮೋಟರ್ ಸೈಕಲಿಗೆ ಜಾಸ್ತಿ ರಿಸ್ಕ್, ಕಾರಲ್ಲಾದ್ರೆ ಆ ಲೆವೆಲ್ನ ರಿಸ್ಕ್ ಇಲ್ಲ. ಸೊ ಆ ಅವೇರ್ನೆಸ್ is far higher. ಆಮೇಲೆ ನಂದು ಒಬ್ರದ್ದು ಫೇವ್ರೆಟ್ ಒಬ್ರು ಒಂದು ಕೋಟ್ ನಾನು ಓದಿದ್ದೆ. ಒಬ್ರು, he's a cyclist around the world. ಅವ್ರದ್ದು ಒಂದು ಕೋಟ್ ಯಾವಾಗಲೂ ನೆನಪಾಗ್ತಾ ಇರುತ್ತೆ. He was ಈ ಅಪರೆಂಟ್ಲಿ ಯಾವುದೋ ಸೌತ್ ಅಮೆರಿಕನ್ ಕಂಟ್ರಿಯಲ್ಲಿ ಒಂದು ಹಾಸ್ಟೆಲಲ್ಲಿ ಉಳ್ಕೊಂಡಿದ್ರಂತೆ. ಸೊ ಅವ್ರ ಹೆಸರು ಕಮ್ರಾನ್ ಅಂತ, is Pakistani basically. ಅವನು ಸೈಕಲ್ ಮಾಡೋದೇ ಕೆಲಸ. He rides around the world on bicycle on a bicycle.
on bicycle.
ಅವನು ಒಬ್ಬರ ಒಬ್ಬ ಇಟಾಲಿಯನ್ ಟ್ರಾವೆಲರ್ನ ಮೀಟ್ ಆದ ಅಲ್ಲೆಲ್ಲೋ ಒಂದು ಹಾಸ್ಟೆಲಲ್ಲಿ.
ಆಮೇಲೆ ಸೌತ್ ಅಮೆರಿಕಾದಲ್ಲಿ.
ಸೌತ್ ಅಮೆರಿಕದಲ್ಲಿ.
Okay,
That man was walking around the world.
my God,
So ಅವನು ಅವನ ಮನೆ ಬಿಟ್ಟು ನಡ್ಕೊಂಡೇ ನಡೀತಾ ಇದ್ದ, ನಡೀತಾ ಇದ್ದ, ನಡೀತಾ ಇದ್ದ. ಇವನ ಹತ್ರ ಮಾತಾಡ್ದೆ, ಇವನು ಕೇಳ್ದ, ಏನು ಗುರು ನೀನು ಈ ಥರ ನಡೀತಾ ಇದ್ದೆ, ನಿಂಗೆ ಸುಸ್ತಾಗಲ್ಲ, what are you up to ಅಂತ. He is like, you are fast Kamran, like you are fast, slow down ಅಂತ. ಸೈಕಲಲ್ಲಿ ಹೋಗ್ತಾ ಇರೋನ ಹತ್ರ you should slow down ಅಂತ. ಇವನ್ ಕೈ ಇವನ್ ಹೇಳೋದಾಗೆ, ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಾವಿರ ಜನ ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ, ಅವ್ರ ಹತ್ರ ಸ್ಮೈಲ್ ಮಾಡ್ತೀನಿ. I start up a random conversation. I and you are, ನಾವು ನೀವು ರೋಡಲ್ಲಿ ಒಬ್ರಿಗೊಬ್ರು ಮೀಟ್ ಆದ್ವಿ, ನಾನು ಸ್ಮೈಲ್ ಮಾಡಿದೆ, ನೀವು ಸ್ಮೈಲ್ ಮಾಡಿದ್ವಿ, we start talking, we share ideas, we share thoughts. ನಿಮ್ಮ philosophy I understand, I learn something from you. ನೀನು ಸೈಕಲಲ್ಲಿ ಇದ್ದಷ್ಟು ಹೊತ್ತು ಇನ್ನು ಯಾರ ಹತ್ರ ಮಾತಾಡ್ತಾ ಇಲ್ಲ, ನೀನೇನು ನಿನ್ನ ಥಾಟ್ಸ್ ಮಾತ್ರ. ಸೊ you are fast ಅಂತ, you have to be slower to learn in life ಅಂತ. ನಾವು ಇನ್ the fast paced, ಇವಾಗಂತೂ we are in a very fast paced world. Our information that we get is out of a reel, ಆ ಥರ್ಟಿ ಸೆಕೆಂಡ್, our patience level ಅಷ್ಟೇ ಇದೆ. For us to get to where we want to get to as human beings, I think we have to slow down to accept stuff ಅಂತ.
wonderful, this is wonderful lesson.
ಹೌದು, that is that stuck really hard to me. ಅಂದರೆ ಒಬ್ಬ ನಡ್ಕೊಂಡು, if a cyclist is being told that he's going fast, then what about other means ಅಂತ.
ಹ್ಞೂ ಹ್ಞೂ yeah yeah ಇನ್ನು ಫ್ಲೈಟ್ ಯೋಚನೆ ಮಾಡಿ ನೀವು.
ಕಾರಲ್ಲಿದ್ರೆ we are super fast, but ನೀವು ಹಾಂ
Okay, you are not at all touching the reality, the ground.
earth, ಹೌದು,
You just you know flying from one place to another place.
to other,
ನನಗೊಬ್ರು ಸೈಕ್ಲಿಸ್ಟ್ ಸಿಕ್ಕಾಗ ಹೇಳಿದ್ರು, ಈ ಮಾತು ಹೇಳಿದ್ರು ನನಗೆ, ಯಾಕೆ ಸೈಕ್ಲಿಗೆ ಹೋಗ್ತಾರೆ ಅಂದರೆ, ಬೈಕಲ್ಲೂ ಕೂಡ ನಾವು, ಅವ್ರು ಹೇಳಿದ ಹಾಗೆ ಬೈಕಲ್ಲೂ ಕೂಡ ನಾವು ಏನಂದ್ರೆ ಫಾಸ್ಟಾಗೆ ಹೋಗ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಕಾರ್ಲ್ಲಿ ಹೋಗ್ಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಬೇಕಂತ ಅನ್ಕೊಂಡಿರ್ತೀವಿ, ಡೀಸೆಲ್ ಹಾಕ್ಸ್ಕೋ ಅಂತ. ನಾವು ಎಷ್ಟು ಫಾಸ್ಟ್ ಹೋಗ್ತೀವಿ ಅಂತಂದ್ರೆ ನಮಗೆ ನಿಲ್ಲಿಸ್ಬೇಕು ಅನ್ಸಲ್ಲ.
ಹ್ಮ್
ಯಾವ್ದೊಂದು ಬಂದಾಗ ಹೋಟ್ಲು ಕೂಡ ಹಂಗೆ ಪಾಸ್ ಆಗ್ಬಿಡುತ್ತೆ.
ಹೌದು
ಸೊ ಎಲ್ಲಿ ಗಮನಿಸೋದಲ್ಲಿ ಬರುತ್ತೆ, ಇಂಟ್ರಾಕ್ಷನ್ ಎಲ್ಲಿ ಬರುತ್ತೆ, ಏನೂ ಬರಲ್ಲ. ಬಟ್ ನಾನು ನಿಮ್ಮ ಬಗ್ಗೆ ಓದ್ತಿರ್ಬೇಕಾದ್ರೆ ನನಗೊಂದು, ನೀವು ಬೈಕಲ್ಲಿ ನೀವು ಟ್ರಾವೆಲ್ ಮಾಡ್ತೀರಾ, ಬೈಕ್ ರೈಡ್ ಮಾಡ್ತೀರಾ, ಬಟ್ ಸ್ಲೋ ಆಗಿ ಮಾಡ್ತೀರಾ ಅಂತ ನಾನು ಓದಿದೆ. ಸೊ ದಟ್ ನನಗದು ತುಂಬ ಆಶ್ಚರ್ಯ ಆಯಿತು, ಸ್ಲೋ ಹೆಂಗೆ ಮಾಡೋಕ್ಕೆ ಸಾಧ್ಯ ಬೈಕಲ್ಲಿ ಅಂತೇಳಿ.
ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಸ್ಲೋ ಅಂತ ಹೇಳಿದ್ರೆ ಈಗ it's a concept called slow travelling. ಅದೀಗ ಸ್ಲೋ ಸ್ಲೋ ಟ್ರಾವೆಲಿಂಗ್ ಅಂದರೆ ನಾನು ಹೇಳ್ತಾ ಇರೋದು, ಈಗ ನೀವು ಹೈವೇಲಿ ಈಗ ಸಹ ಇಲ್ಲಿಂದ ಹಾಸನಕ್ಕೆ ಹೋಗೋದಾದ್ರೆ maybe your speed you are doing is eighty to hundred kilometers per hour. But ಈಗ ಅಷ್ಟನ್ನು ಮಾತ್ರ ಕವರ್ ಮಾಡೋದು. ಈಗ ಇಲ್ಲಿಂದ ಈಗ ಡೆಲ್ಲಿಗೆ ಹೋಗೋದಾದ್ರೆ, ನಾನೇ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್, ನಾನು ಕಾರಲ್ಲಿ ಇಲ್ಲಿಂದ ಡೆಲ್ಲಿಗೆ ಹೋಗಿದ್ದೇನೆ. ಕಾರಲ್ಲಿ ಇಲ್ಲಿಂದ ಡೆಲ್ಲಿಗೆ ಹೋಗೋವಾಗ ಎರಡೇ ದಿನ, ಶನಿವಾರ ಬೆಳಗ್ಗೆ ಹೊರಟೊಂದು ಭಾನುವಾರ ರಾತ್ರಿ I mean Delhi. ಅದೇ ಬೈಕಲ್ಲಿ ಇದೇ ಡಿಸ್ಟೆನ್ಸ್ ಮಾಡುವಾಗ ನಾವು ಆ ಡಿಸ್ಟೆನ್ಸ್ ತಗೊಳ್ಳೋದು, you are forced to brake a lot. ನಾವೀಗ ಇಲ್ಲಿಂದ ಡೆಲ್ಲಿಗೆ ಅಂದ್ರೆ ಐದು ದಿನದ ಜರ್ನಿ, ಅದೇನ ಇನ್ನಷ್ಟು ಸ್ಲೋ ಮಾಡ್ತಾ ಹೋಗೋದು. ಈಗ ವಿಯೆಟ್ನಾಮಲ್ಲಿ ನಾನು I forcibly ಈಗ ಸೋಲೋ ಟ್ರಾವೆಲ್ ಮಾಡ್ತಾ ಇದ್ದೆ. ಅಲ್ಲಿ ಈಗ ಸೋಲೋ ಟ್ರಾವೆಲ್ ಮಾಡ್ಬೇಕಾದ್ರೆ ನಾನು I took a one fifty C C bike, which is small. ಈಗ ಇಲ್ಲಿ ಎಲ್ಲ ಈಗ ನಮ್ಮ ಸ್ಪ್ಲೆಂಡರ್ ಥರ ಚಿಕ್ಕ ಬೈಕ್.
ಕರೆಕ್ಟ್. ಹ್ಞೂ
ಆ ಬೈಕಲ್ಲಿ ನೀವು ಫಾಸ್ಟ್ ಹೋಗ್ಲಿಕ್ಕೆ ಆಗಲ್ಲ. ಹೈವೇಸ್ ಅಂತೂ ತಗೊಳ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ ಅಲ್ಲಿ ಹೈವೇಸಲ್ಲಿ ಎಲ್ಲ ಫಾಸ್ಟಾಗಿ ಹೋಗ್ತಾ ಇರ್ತಾರೆ.
ಓಕೆ.
ಸೊ ನಾವು ಎಷ್ಟು ಇಡೀ ಕಂಟ್ರಿ ಒಂದು ಮೂರುವರೆ ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿದ ಅಷ್ಟು ಡಿಸ್ಟೆನ್ಸನ್ನು ಹೈವೇ ಬಿಟ್ಟು ಹಳ್ಳಿ ಕಾಡುಗಳಲ್ಲೇ ಓಡೋದು. ಸೊ ಇಲ್ಲಿಂದ ಈಗ ಬೆ ಈಗ ನಾವು ಇಲ್ಲಿ ಇಲ್ಲಿಂದ ಚಿತ್ರಣ ಕೊಡೋದಾದ್ರೆ, ಈಗ ಬೆಂಗಳೂರಿಂದ ನೀವು ಹಾಸನಕ್ಕೆ ಹೋಗ್ತಾ ಇದ್ದೀರಿ ಅಂದ್ರೆ ಎನ್ ಎಚ್ ತಗೊಳ್ಳದೆ ಇಲ್ಲಿಂದ ಒಳ ಒಳ ರೋಡ್ಗಳಲ್ಲಿ ಇಲ್ಲಿಂದ ಮಾಗಡಿಗೆ ಹೋಗಿ, ಮಾಗಡಿಯಿಂದ ಒಳಗಡೆಯಿಂದ ಯಾವ ರೋಡಲ್ಲಿ ಹೋಗಿ ಚನ್ನರಾಯಪಟ್ಟಣ ಮುಟ್ತೀರಿ, ಚನ್ನರಾಯಪಟ್ಟಣದ ಇಲ್ಲಿಂದ ಒಳಗಡೆ ದಾರಿಗಳು ಎಷ್ಟೋ ಹಳ್ಳಿ ಪಾದ ಹತ ಪಥಗಳಿರುತ್ತೆ. ಈಗ ನಾವು ಇನ್ ಜನರಲ್ ಈಗ ಗೂಗಲ್ ಮ್ಯಾಪ್ಸ್ ಹೇಳೋ ಮೂರು ಗಂಟೆ ಜರ್ನಿಯನ್ನು ನಾವು ಒಂದು ಎಂಟು ಗಂಟೆಗೆ ಸ್ಟ್ರೆಚ್ ಮಾಡೋದು. ಅವಾಗ ಆಲ್ಟರ್ನೇಟ್ ರೂಟ್ಸ್ ಹುಡ್ಕೊಂಡು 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 ಲೋಕಲ್ ಲೈಫನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು. ಈಗ ಹೈವೇ ಅಂದರೆ ಈಗ it's a standard. ಈಗ ನಾವು it's it's a very easy example ಅಲ್ಲ. ಇವಾಗ ಜೇನರ್ಮ್ ಅಂತ ಒಂದು ಗೌರ್ಮೆಂಟ್ ಆಫ್ india ದ್ದು ಪ್ರಾಕ್ಟಿಕಲ್, ಈಗ it's an application, ಎಲ್ಲ ಸಿಟಿಗಳ ಡೆವಲಪ್ಮೆಂಟಿಗೆ ಜೇನರ್ಮ್ ಪಾಲಿಸಿ ಮಾಡ್ತಾರೆ. ಈಗ ಜೇನರ್ಮ್ ನೀವೀಗ ನೀವು ರಾಯಚೂರಿಗೆ ಹೋಗಿ, ಬೀದರ್ಗೆ ಹೋಗಿ, ಬೆಂಗಳೂರಿಗೆ ಬನ್ನಿ, ಅಥವಾ ಈಗ ಎಲ್ಲ ಥರ್ಡ್ ಟೈರ್ ಸಿಟೀಸ್, ಈಗ ನಮ್ಮ ಹಳ್ಳಿ ಪುತ್ತೂರಿಗೆ ಬನ್ನಿ, ಎಲ್ಲ ಸಿಟಿಗಳು ಒಂದೇ ಟೆಂಪ್ಲೇಟ್ ಆಗಿಬಿಟ್ಟಿದ್ದಾವೆ.
ಜೈನರ್, ಯಾ ಯಾ
ಆ ಸಿಟಿಯ ನಿಮಗೆ ಈಗ ಡಿವೈಡರ್ ಒಂದೇ ಥರ ಬರುತ್ತೆ, ಲೈಟ್ಸ್ ಒಂದೇ ಥರ ಬರುತ್ತೆ. ಈಗ ನಮ್ಮ ನ್ಯಾಷನಲ್ ಹೈವೇ ಬೆಂಗಳೂರಿಂದ ಬೇಕಾದ್ರೆ ಹಿಡೀರಿ, top of the country Jammu Kashmir ತನಕನೂ national highway looks the same. But ಅವಾಗ ನೀವು ಓವರ್ಲ್ಯಾಂಡ್ ಮಾಡಿ ಪೆಟ್ರೋಲ್ ಬರ್ನ್ ಮಾಡಿದ್ರಿಂದ ಏನೂ ಅಡ್ವಾಂಟೇಜ್ ಇಲ್ಲ. ಅಟ್ಲೀಸ್ಟ್ ನಾವು ಈ ಆಲ್ಟರ್ನೇಟ್ ಪಾತ್ಸ್ ತಗೊಂಡು ಹೋದ್ರೆ ಇನ್ನೂ ಆ ಲೈಫ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಜನ ಹೇಗೆ ಬಟ್ಟೆ ಹಾಕೊಳ್ತಾರೆ, ಅವರ ಊಟದ ಏನು. ಈಗ ನಾವು ಈಗ ಮೂರು ಗಂಟೆಲಿ ಇಲ್ಲಿಂದ ಹಾಸನಕ್ಕೆ ಹೋಗೋ ಬದಲು ನೀವು ಇಲ್ಲಿಂದ ಒಳದಾರಿಗಳಲ್ಲಾಗಿ ಹೋಗಿ ಹಾಸನಕ್ಕೆ ಮುಟ್ಟುವ ಟೈಮಲ್ಲಿ ನೀವೆಲ್ಲರೂ ಒಂದು ಕಡೆ ಬ್ರೇಕ್ ತಗೊಳ್ತೀರಾ, ಎಲ್ಲರೂ ಒಂದು ಊಟಕ್ಕೆ ನಿಲ್ಲಿಸ್ತೀರಾ. ಊಟಕ್ಕೆ ನಿಲ್ಲಿಸಿದಾಗ ಅಲ್ಲಿ ಯಾರ್ದಾರ ಜೊತೆ ಒಂದು ಇಂಟ್ರಾಕ್ಷನ್ ಆಗುತ್ತೆ, ಆ ಊಟದ ಪದ್ಧತಿ ಅರ್ಥ ಆಗುತ್ತೆ. ಈಗ ಸ್ವಲ್ಪ ಇಂಟ್ರಾಕ್ಷನ್ ಆದಾಗ ಯಾರೋ ಒಂದಿಬ್ರು ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲದಿದ್ರು ಒಂದು passing by passer by friends ಆಗ್ತಾರೆ. ಅವ್ರು ಎಲ್ಲರಿಗೂ ತಮ್ಮ ಬಗ್ಗೆ ತೋರಿಸ್ಕೊಳ್ಳೋ ಉಮೇದಿರುತ್ತೆ, ಎಲ್ಲರಿಗೂ ಅವ್ರವ್ರ ಊರನ್ನ ತೋರಿಸ್ಕೊಳ್ಳೋ ಇಂಟ್ರೆಸ್ಟ್ ಇರುತ್ತೆ. ಸೊ ಇವೆಂಚುಲಿ ನೀವು ಒಂದು ರಾತ್ರಿ ಅಲ್ಲಿ ಉಳ್ಕೊಂಡಿದ್ದೀರ ಅಂದ್ರೆ ಅವ್ರವರ ಎಲ್ಲ ಅವರ ಊರಿನ ಚ ಹತ್ರದ್ದೆಲ್ಲಾನು ತೋರಿಸ್ತಾರೆ. ಎಷ್ಟೋ ಒಂದೆಲ್ಲ ನಿಮಗೆ ಗೂಗಲ್ ಮ್ಯಾಪಲ್ಲಿ ಸಿಗದೇ ಇರುವಂಥ ಎಕ್ಸ್ಪೀರಿಯನ್ಸಸ್ ಎಲ್ಲ ಸಿಗುತ್ತೆ. ಅದು ಅವರ ಹಳ್ಳಿಯದೊಂದು ಚಿಕ್ಕ ದೇವಸ್ಥಾನ ಇರ್ಬೋದು, ಹಳ್ಳಿಯದೊಂದು ಯಾವುದೋ ಒಂದು ಹಳತ್ ಹಿಸ್ಟಾರಿಕಲ್ ಕಲ್ಲಿರುತ್ತೆ, ಅದೆಲ್ಲೂ ಪಬ್ಲಿಕ್ ಡೊಮೈನಲ್ಲಿ ಇರೋದೇ ಇಲ್ಲ.
ಇಂಥದ್ದು ಅದು ಲೋಕಲ್ ಲೋಕಲ್ ನಾಲೆಜಲ್ಲಿ ಮಾತ್ರ ಇರುವಂಥದ್ದೆಲ್ಲ ನಮಗೆ ಎಕ್ಸ್ಪೀರಿಯನ್ಸಸ್ ಬರುತ್ತೆ. That is why we need to do slow travel ಅಂತ. It is not necessary the speed that we do. ಈಗ ಸ್ಲೋ ಟ್ರಾವೆಲ್ ಅಂದ್ರೆ ಹೆಂಗೆ ಅದು ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಟ್ರಾವೆಲ್ ಮಾಡ್ತೇನೆ ಅಂತಲ್ಲ, ಅದು ಆಲ್ಟರ್ನೇಟ್ ಪಥಗಳನ್ನು ಹಿಡ್ಕೊಂಡು ಹಿಡ್ಕೊಂಡು you go go through the interiors of the interiors of any place that we travel. ಇಲ್ಲಿಂದ ನಾವು ಮಂಗಳೂರಿಗೆ ಹೋಗೋದಂದ್ರೆ ಜನರಿಗೆ ತಲೆಗೆ ಮೂರು ರೋಡ್ ಇದೆ ಅಂತ, ಬಟ್ not necessary. ನಾವು ಇಲ್ಲಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಒಳ ದಾರಿಗಳನ್ನು ತಗೊಂಡು ನಾವು ಹೋಗ್ಬೋದು. ಇಲ್ಲಿಂದ ಮಡಿಕೇರಿಗೆ ಹೋಗ್ಲಿಕ್ಕೆ ಎರಡು ದಿನ ಟ್ರಿಪ್ ಬೇಕಾದ್ರೂ ಮಾಡ್ಬೋದು. That is slow travel.
ನನಗಿದು ಒಂಥರ ಶಾಕಿಂಗ್ ಅನ್ನಿಸ್ತಾ ಇದೆ, ಒಂಥರ ಅಮೇಝಿಂಗ್ ಅನ್ನಿಸ್ತಾ ಇದೆ. ಸೊ ನಾವು ಇನ್ನೂ ಚೆನ್ನಾಗಿರೋ ರೋಡ್ ಯಾವ್ದು ಬರುತ್ತೆ, ಇನ್ನೂ ಚೆನ್ನಾಗಿರೋ ರೋಡ್ ಯಾವಾಗ ಬರುತ್ತೆ, ಇನ್ನೂ ಫಾಸ್ಟಾಗಿ ಹೋ ಹೆಂಗೆ ಹೋಗೋದು ಅಂತಂದರೆ ನೀವು ಬ್ಯಾಕ್ವರ್ಡ್ಸ್ ಟ್ರಾವೆಲ್ ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ. ಸೊ ನೀವು ಇನ್ನೂ ಹಳೆ ರೋಡ್ಗಳು ಯಾವುದಿದೆ, ನಮ್ಮ ರೂರಲ್ ರೋಡ್ಗಳು ಯಾವುದಿದೆ, ನಾವು ಒಳಗಡೆಯಿಂದ ಹೆಂಗೆ ಹೋಗ್ಬೋದು ಅಂತ ನೋಡ್ತಾ ಇದ್ದಾರೆ.
ಹೌದು
This is an amazing way of looking at life ಅಲ್ವಾ?
ಹೌದು
ಸೊ ನೀವು ಕೊಡಗು ಹೋಗ್ತಾ ಇದ್ರೆ ಅಂದ್ರೆ ನೀವು ಹೈವೇನಲ್ಲೂ ಕೊಡಗು ಹೋದ್ರೆ ಅಷ್ಟೇ, ನೀವು ಬಿಟ್ಟರೆ ಕೊಡಗು ಮತ್ತು ಬೆಂಗಳೂರಿನ ಮಧ್ಯೆ ಇರುವಂಥದ್ದು ಏನೂ ನೀವು ಅಬ್ಸರ್ವ್ ಮಾಡಿಲ್ಲ.
ಅಬ್ಸರ್ವ್ ಮಾಡಿಲ್ಲ.
ಬಟ್ ಇಲ್ಲಿ ಒಂದು this is a way where ನೀವು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಮಧ್ಯದಲ್ಲಿರುವಂಥ ಎಲ್ಲ ವಿಚಾರಗಳನ್ನ ಕೂಡ ಅಬ್ಸರ್ವ್ ಮಾಡ್ತಾರೆ. That's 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 really interesting. ಆಮೇಲೆ ನನಗನ್ಸುತ್ತೆ ಇದು ಒಂಥರ ನಮ್ಮ ಮೈಂಡನ್ನು ಓಪನ್ ಮಾಡೋದಂತ ಅಂತಾರಲ್ಲ, ಹಾಗೆ ನನಗನ್ನಿಸ್ತಾ ಇದೆ ಆ್ಯಕ್ಚುಲಿ.
ಹೌದು ಹೌದು ನಾವು ಜನರಾಗಿ ನನ್ ಈಗ ನಾವು ಎಷ್ಟೇ ನಾವು ನೋಡ್ತಾ ಇದ್ರೆ, ಈಗ ನಾವು as a human race we developed from say ನಮ್ದು ಈಗ ಹುಳಾಗಿಂದ ಮನುಷ್ಯ ಆಗಿ, ಮನುಷ್ಯನಿಂದ ನಾವು ಅಂದ್ರೆ ಮಂಗನಿಂದ ಮಾನವ ಆಗಿದ್ದೀವಿ. ಮನುಷ್ಯನನ್ನ ಈಗ ಮನುಷ್ಯ ಆಸ್ ಅ ಒರಿಜಿನಲ್ ಕಾನ್ಸೆಪ್ಟ್ ನಾವು ಎಲ್ಲಿಗೂ ಅಟ್ಯಾಚ್ ಆಗಿದ್ದವರಲ್ಲ ಅಲ್ಲ. ನಾವು ಒಂದು ಊರಿಂದ ಈಗ ಆಫ್ರಿಕಾದ ಎಲ್ಲೋ ಒಂದು ಜೆನೆಸಿಸ್ ಆಗಿ ಈಗ ವರ್ಲ್ಡ್ ಪೂರ್ತಿ ಬಂದಿದೆ ಅಂದ್ರೆ ಮನುಷ್ಯ ಇವಾಲ್ವ್ ಆಗ್ಲಿಕ್ಕೆ movement and learning is what evolved human being. ಅದನ್ನ ಬಿಟ್ಟು ನಾವೀಗ tied down to a place, tied down to a job, ಇದೆಲ್ಲ ಮಾಡಿಕೊಂಡು we are forgetting the original fundamentals of human being, which is to evolution ಆಗ್ಲಿಕ್ಕೆ we have to keep moving. ಆ ಮೂವಿಂಗ್ ಅಂದ್ರೆ ಅದರ ಅರ್ಥ ನಾವು ಇಲ್ಲಿಂದ ಇನ್ನು ನಾಳೆ ಮನೆ ಮುಟ್ಟು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾಕ್ಕೆ ಹೋಗಿ ಮುಟ್ಟಬೇಕು ಅಂತಲ್ಲ. ಬಟ್ ಈ ನಾವು ಇವಾಲ್ವ್ ಆಗಿ ಹೊಸ ಐಡಿಯಾಸ್ ಬರಬೇಕು, ಹೊಸತು ಏನಾದ್ರು ಕಲಿಬೇಕು ಅಂದ್ರೆ we have to keep moving slowly, we have to keep learning, grasping things. ಇಲ್ಲಿಂದ ಈಗ ನಿಮ್ಮ ಹತ್ರ ಈಗ ನೀವು ಇವತ್ತು ಇಲ್ಲಿಗೆ ಬಂದ್ರೆ ನಾನು ಇಲ್ಲಿಂದ ಏನೋ ಒಂದು ಕಲ್ತ್ಕೊಂಡು ಹೋಗಿಲ್ಲ ಅಂದ್ರೆ what is the point of me coming here ಅಂತ.
ಹ್ಞೂ ಹ್ಞೂ Very true. So ಆ ಟ್ರಾವೆಲ್ ಮತ್ತು ಮೂಮೆಂಟು ಮತ್ತು ಎವಲ್ಯೂಷನ್ ಎರಡೂ ಕೂಡ ಇಂಟರ್ಟ್ವೈನ್ಡ್ ಆ್ಯಕ್ಚುಲಿ.
ಇಂಟರ್ಟ್ವೈನ್ಡ್.
ಅವನು ಮೂಮೆಂಟು ಮಾಡಿದಾನೆ, ಜೊತೆಗೆ ಎಲ್ಲೋ ಒಂದು ಕಡೆ ಸೆಟ್ಲ್ ಕೂಡ ಆಗಿದ್ದಾನೆ, ಮತ್ತೆ ಮೂಮೆಂಟ್ ಮಾಡಿದ್ದಾನೆ.
ಹೌದು
ಅದ್ರ ಸಲುವಾಗಿ ಎವಲ್ಯೂಷನ್ ಆಗಕ್ಕೆ ಸಾಧ್ಯ ಆಯಿತು.
ಹೌದು
ಅವನು ಒಂದೇ ಕಡೆ ಇದ್ದರೆ ಅವನು ಎವಲ್ಯೂಷನ್ ಆಗ್ತಿರ್ಲಿಲ್ಲ, ಬರೀ ಟ್ರಾವೆಲ್ ಮಾಡಿದ್ರು ಎವಲ್ಯೂಷನ್ ಆಗ್ತಿರಲಿಲ್ಲ.
ಆಗ್ತಾನೆ ಇರಲಿಲ್ಲ, ಆಗ್ತಿರ್ಲಿಲ್ಲ.
ಎರಡೂ
ಆ ಬ್ಯಾಲೆನ್ಸನ್ನು ನಾವು ಹುಡ್ಕೊಳ್ಬೇಕು. ಆ ಬ್ಯಾಲೆನ್ಸಿಗೆ ನಾವು ಪ್ರತಿಯೊಬ್ಬನು ಮಾಡಬೇಕಾದ ವೆರಿ ಇಂಪಾರ್ಟೆಂಟ್. ಸೊ ಅದೇ ಈ ಟ್ರಾವೆಲ್ ಅನ್ನೋದು intricately so important for life is primarily because of this. So perspective, ಈಗ ನೀವು ನಾಳೆ ಮಕ್ಕಳಿಗಾದರೂ ಅಷ್ಟೇ, ಈಗ ಮಕ್ಕಳು ಒಂದು ಊರಲ್ಲೇ ಇದ್ದರೆ ಅದರಿಂದ ಹೊರಗಡೆ ಏನು ಬ ಈಗ ಅವ್ರಿಗೆ ಎಜುಕೇಷನ್ ಏನು ತಗೊಳ್ಬೇಕು ಅಂತ ಒಂದು ಐಡಿಯಾ ಬರ್ಬೇಕಾದ್ರೆ they have to see and learn. ನಾವು ಅದನ್ನು ಮಾಡಿಲ್ಲ ಅಂತ ಹೇಳಿ ಆದರೆ ನಾವು ಪಾತ್ ಸೆಟ್ ಪಾತ್ ಮಾತ್ರ ಅವ್ರಿಗೆ ಅರ್ಥ ಆಗುತ್ತೆ, ಬಿಟ್ಟು ಆ ವರ್ಲ್ಡ್ ಏನಿದೆ ಅದು ಮಾತ್ರ ಇವಾಲ್ಯೂಷನ್ ಆಗುತ್ತೆ.
very true. So yeah, this is about the introduction to his you know biking ಅಥವಾ ಸ್ಲೋ ಟ್ರಾವೆಲಿಂಗ್ ಅಂದ್ರೆ ಏನು, ಹೇಗೆ ಶುರು ಆಯಿತು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ನಾನು ಬೈಕ್ಗಳ ಬಗ್ಗೆ ಮಾತಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಅವರ ಒಂದು ಟ್ರಾನ್ಸ್ ಸೈಬೀರಿಯನ್ ಒಡಿಸ್ಸಿ ಹದಿನಾರು ಸಾವಿರ ಕಿಲೋಮೀಟರ್ಗಳು ಟ್ರಾವೆಲ್ ಮಾಡಿರುವಂಥದ್ದು ಮತ್ತು ಆರು ದೇಶಗಳನ್ನ ಸುತ್ತಿರುವಂಥ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದಿಲೀಪ್? ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ sanchari. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್.